ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ನಮ್ಮ ಮನೆಯ ಆಯುಧ ಪೂಜೆ.
ಸೈಕಲ್ ಬಿಡು, ಅದನ್ನ ಸೈಕಲ್ ಬಿಟ್ಟು ಹೋಗ್ರಿ, ಬೇರೆದ್ ಆಟಾಡ್ ಹೋಗ್ರಿ.
ಸಕಲವೂ ನಿನ್ನಿಂದ, ಸರ್ವವೂ ನಿನ್ನಿಂದ, ಕೊಡುವವರು ನೀವೇ, ಮರಳಿ ಪಡೆಯುವವರು ನೀವೇ. ರಾಯರಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮ್ಮ ಪುಟ್ಟ ಅಂಗಡಿ. ನಮ್ಮ ಕುಟುಂಬದ ಭಾರವನ್ನು ಹೊತ್ತು ಸಾಗುವ ನನ್ನ ಮುದ್ದಿನ ಅಂಬಾರಿ. ನಮಸ್ಕಾರ. ಇದು ನನ್ನ ದಸರಾ ಆಯುಧ ಪೂಜೆಯ ಚಿಕ್ಕ ವಿಡಿಯೋ. ನೋಡಿದ ವೀಕ್ಷಕರಿಗೆ ನಮಸ್ಕಾರಗಳು.